ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ನಿಮಗೆ ಭಾಗಾಕಾರದ ಪದಗಳ ಬಗ್ಗೆ ನಿಮಗೆ ಪರಿಚಯವನ್ನ ಮಾಡಿಕೊಟ್ಟಿದ್ದೆ. ಇವತ್ತು ಭಾಗಾಕಾರದ ನಿಯಮಗಳ ಬಗ್ಗೆ ತಿಳ್ಕೊಡ್ತೇನೆ. ನಿಮಗೆ ಮಗು ಭಾಗಾಕಾರ ಹೇಳ್ಕೊಡ್ತಿದ್ದೀರಾ ಅಂತಂದ್ರೆ ಆ ಮಗುಗೆ ಬೇಸಿಕ್ ನಾಲೆಡ್ಜ್ ಏನಿರಬೇಕು ಅಂತ ಕಳೆದ ತರಗತಿಯಲ್ಲಿ ಹೇಳಿದ್ದೀನಿ. ಅದರ ಮುಂದುವರೆದ ಭಾಗವನ್ನು ಇವತ್ತು ಮಾಡ್ತಾ ಇದ್ದೀನಿ. ಇದೆಲ್ಲ ಗೊತ್ತಿದ್ರೆ ಮುರಾರ್ಜಿ ನವೋದಯಕ್ಕೆ ಮಗುಗೆ ತುಂಬಾ ಸುಲಭ ಆಗ್ತಾ ಹೋಗುತ್ತೆ. ಈಗ ಅದು ನಿಯಮಗಳನ್ನ ನೋಡ್ತಾ ಹೋಗೋಣ. ಯಾವುದೇ ಒಂದು ಪೂರ್ಣ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧವು ಆ ಸಂಖ್ಯೆಯೇ ಆಗಿರುತ್ತದೆ. ಪೂರ್ಣ ಸಂಖ್ಯೆ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು, ಸ್ವಾಭಾವಿಕ ಸಂಖ್ಯೆ ಅಂತಂದ್ರೆ ಏನು, ಪೂರ್ಣ ಸಂಖ್ಯೆ ಅಂತಂದ್ರೆ ಏನು, ಪೂರ್ಣಾಂಕ ಅಂತಂದ್ರೆ ಏನು, ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ ನಿಮಗೆ. ಇದು ನೀವು ಗಟ್ ಮಾಡಿಸಿರಿ, ಮಕ್ಕಳಿಗೆ ತುಂಬಾ ಪ್ರಾಕ್ಟೀಸ್ ಮಾಡಿಸಿರಿ ಅಷ್ಟೇ. ಪೂರ್ಣ ಸಂಖ್ಯೆ ಅಂದ್ರೇನು, ಸ್ವಾಭಾವಿಕ ಸಂಖ್ಯೆ ಅಂತಂದ್ರೇನು, ಮತ್ತೆ ಪೂರ್ಣಾಂಕಗಳು ಅಂತಂದ್ರೆ ಏನು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಪೂರ್ಣ ಸಂಖ್ಯೆ ಅಂತಂದ್ರೆ ಸೊನ್ನೆಯನ್ನು ಒಳಗೊಂಡಂತಹ ಸ್ವಾಭಾವಿಕ ಸಂಖ್ಯೆಗಳಿಗೆ ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಅದು ಸ್ವಾಭಾವಿಕ ಸಂಖ್ಯೆಯಿಂದನೂ ಮಾಡಬೇಕು ನಿಮಗೆ. ನಾನು ಮುಂದಿನ ತರಗತಿಯಲ್ಲಿ ಮಾಡ್ತಾ ಹೋಗ್ತೀನಿ. ಈಗ ಮೊದಲನೇ ನಿಯಮ ನೋಡಿ, ಯಾವುದೇ ಒಂದು ಪೂರ್ಣ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧವು ಆ ಸಂಖ್ಯೆಯೇ ಆಗಿರುತ್ತದೆ. 15 ಡಿವೈಡೆಡ್ ಬೈ 1, ಇವೆರಡನ್ನೂ ಭಾಗಿಸಿದಾಗ ಅದೇ ಸಂಖ್ಯೆನೇ ಬರುತ್ತೆ, 15 ಬರುತ್ತೆ. ಒಂದರಿಂದ ನೀವು ಯಾವುದೇ ಸಂಖ್ಯೆಯನ್ನ ಭಾಗಿಸಿ ಅದೇ ಸಂಖ್ಯೆನೇ ಬರುತ್ತೆ ಅನ್ನೋದು ಮೊದಲನೇ ನಿಯಮ. ಎರಡನೇ ನಿಯಮವನ್ನು ನೋಡಿದಾಗ, ಒಂದು ಪೂರ್ಣ ಸಂಖ್ಯೆಯನ್ನು ಅದೇ ಪೂರ್ಣ ಸಂಖ್ಯೆಯಿಂದ ಭಾಗಿಸಿದಾಗ ಭಾಗಲಬ್ಧವು 1 ಆಗಿರುವುದು. ಸೇಮ್ ಒಂದೇ ಸಂಖ್ಯೆನ ಭಾಗಿಸಿದ್ರೆ 1 ಬರುತ್ತೆ. 12 ಡಿವೈಡೆಡ್ ಬೈ 12 1, 13 ಡಿವೈಡೆಡ್ ಬೈ 13 1, 100 divided by 100 1. ಎರಡು ಒಂದೇ ಸಂಖ್ಯೆಯಿಂದ ನಾವು ಭಾಗಿಸಿದಾಗ ಅದರ ಉತ್ತರ ಒಂದೇ ಬರ್ತಾ ಹೋಗುತ್ತೆ. ಎರಡನೇ ನಿಯಮ, ಒಂದು ಪೂರ್ಣ ಸಂಖ್ಯೆಯನ್ನು ಅದೇ ಪೂರ್ಣ ಸಂಖ್ಯೆಯಿಂದ ಭಾಗಿಸಿದಾಗ ಭಾಗಲಬ್ಧವು 1 ಆಗಿರುವುದು, 1 ಆಗಿರುವುದು. ನೋಡಿ, ಯಾವುದೇ ಒಂದು ಪೂರ್ಣ ಸಂಖ್ಯೆಯನ್ನು ಒಂದರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧವು ಆ ಸಂಖ್ಯೆನೇ ಆಗಿರುತ್ತೆ. ಯಾವ ಸಂಖ್ಯೆಯಿಂದ ಭಾಗಿಸಿದ್ರೆ ಅದೇ ಸಂಖ್ಯೆ ಬರುತ್ತೆ. ಅದೇ ರೀತಿ ಪೂರ್ಣ ಸಂಖ್ಯೆಯನ್ನು ಅದೇ ಪೂರ್ಣ ಸಂಖ್ಯೆಯಿಂದ ಭಾಗಿಸಿದಾಗ ಭಾಗಲಬ್ಧವು ಒಂದಾಗಿರುತ್ತೆ. ಇದು ಮಗು ಗೊತ್ತಿರಬೇಕು. ನೆಕ್ಸ್ಟ್ ಮೂರನೇ ನಿಯಮವನ್ನು ನೋಡಿದಾಗ, ಸೊನ್ನೆಯನ್ನು ಯಾವ ಸಂಖ್ಯೆಯಿಂದ ಭಾಗಿಸಿದರೂ ಬರುವ ಭಾಗಲಬ್ಧವು ಸೊನ್ನೆ ಆಗಿರುತ್ತದೆ. ಸೊನ್ನೆಯನ್ನು ಯಾವ ಸಂಖ್ಯೆಯಿಂದ, ಸೊನ್ನೆನ ನೀವು ಯಾವ ಸಂಖ್ಯೆಯಿಂದನಾದ್ರೂ ಭಾಗಿಸಿರಿ, ಅದ್ರ ಉತ್ತರ ಏನಾಗಿರುತ್ತೆ? ಸೊನ್ನೆನೇ ಆಗಿರುತ್ತೆ. ಪೂರ್ಣ ಸಂಖ್ಯೆನ ಒಂದರಿಂದ ಭಾಗಿಸಿದಾಗ ಅದೇ ಸಂಖ್ಯೆ ಬರುತ್ತೆ. ಪೂರ್ಣ ಸಂಖ್ಯೆಯನ್ನು ಅದೇ ಪೂರ್ಣ ಸಂಖ್ಯೆಯಿಂದ ಭಾಗಿಸಿದಾಗ ಒಂದಾಗಿರುತ್ತೆ. ಸೊನ್ನೆಯಿಂದ ಯಾವ ಸಂಖ್ಯೆಯನ್ನು ಭಾಗಿಸಿದ್ರು ಕೂಡ ಸೊನ್ನೆ ಆಗಿರುತ್ತೆ. ಇಷ್ಟು ಭಾಗಾಕಾರದ ನಿಯಮಗಳು ಅಂತ ಹೇಳ್ಬಿಟ್ಟು ಮುಂದಿನ ತರಗತಿಯಲ್ಲಿ ಭಾಗಾಕಾರದ ಲೆಕ್ಕಗಳನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಮತ್ತೆ ನಾನು ನಿಮಗೆ ಗುಣಾಕಾರದ ನಿಯಮಗಳು ಹೇಳ್ಕೊಟ್ಟಿದ್ದೀನಿ, ಆದರೆ ಗುಣಾಕಾರದ ಲೆಕ್ಕನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿಲ್ಲ. ಈಗ ನಾನು ಮುಂದಿನ ತರಗತಿಯಲ್ಲಿ ಗುಣಾಕಾರದ ಲೆಕ್ಕ ಹೇಗೆ ಮಾಡೋದು ಮತ್ತೆ ಭಾಗಾಕಾರದ ಲೆಕ್ಕ ಹೇಗೆ ಮಾಡೋದು, ಭಾಗಾಕಾರದ ತಾಳೆಯನ್ನ ಹೇಗೆ ನೋಡೋದು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ಕೊಡ್ತಾ ಇರ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.